ಎಲ್ಲರಿಗೂ ನಮಸ್ಕಾರ. Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ತುಕ್ಕುಡಿ ಮಾಡೋದು ಹೇಗೆ ಅಂತ ನೋಡುವ. ನಾವು ಶಂಕರ್ ಪೋಳಿ ಅಂತ ಹೇಳ್ತೇವೆ. ನಾನಿಲ್ಲಿಗ ಸಿಹಿ ತುಕ್ಕುಡಿಯನ್ನು ಮಾಡ್ತಾ ಇದ್ದೇನೆ. ನಾನೇನು ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ನೀವು ಬೇಕಿದ್ರೆ ಮೈದಾ ಹಿಟ್ಟಿಂದಲೂ ಮಾಡ್ಬೋದು. ಇದಕ್ಕೆ ನಾನೊಂದು ಎರಡು ಸ್ಪೂನಿಗಾಗುವಷ್ಟು ತುಪ್ಪ ಸೇರಿಸ್ಕೊಂಡಿದ್ದೇನೆ. ಹಾಗೆ ಎರಡು ಸ್ಪೂನಿಗಾಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೇನೆ. ನಾನು ಸಕ್ಕರೆಯನ್ನು ಸ್ವಲ್ಪ ನೀರಲ್ಲಿ ಕರಗಿಸಿ ಹಾಕ್ಕೊಂಡಿದ್ದೇನೆ. ನೀವು ಸಕ್ಕರೆ ನಿಮಗೆ ಸಿಹಿ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿನೇ ತಗೊಳ್ಬೋದು. ಹಾಗೆ ಒಂದು ಚಿಟಕಿ ಉಪ್ಪು ರುಚಿಗೆ ಬೇಕಾದಷ್ಟು, ಒಂದು ಸ್ಪೂನಿಗಾಗುವಷ್ಟು ಜೀರಿಗೆಯನ್ನು ತಗೊಂಡಿದ್ದೇನೆ. ಸಕ್ಕರೆಯನ್ನು ನೀವು ಪುಡಿ ಮಾಡಿ ಕೂಡ ಹಾಕ್ಕೊಳ್ಬೋದು ಅಥವಾ ನೀರಲ್ಲಿ ಕರಗಿಸಿನೂ ಹಾಕ್ಕೊಳ್ಬೋದು. ಇದನ್ನೆಲ್ಲ ನಾವೊಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಿಕೊಂಡು ಗಟ್ಟಿಯಾಗಿ ಆ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಸಿಕೊಳ್ಳುವ. ಇದನ್ನೆಲ್ಲ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ನಾವೀಗ ಇದನ್ನು ಹಿಟ್ಟನ್ನು ಕಲಿಸ್ಕೊಂಡಿದ್ದೇವೆ ಗಟ್ಟಿಯಾಗಿ. ಆದಷ್ಟು ಚೆನ್ನಾಗಿ ನಾವಿದನ್ನು ನಾದಿಕೊಳ್ಳುವ. ಇದರ ಇದನ್ನು ಕಲಸಿದ ನಂತರ ಒಂದು ಕಾಲು ಗಂಟೆ ನಾವಿದನ್ನು ಮುಚ್ಚಿಡುವ. ಕಾಲು ಗಂಟೆ ಬಿಟ್ಟು ಒಂದು ಸಣ್ಣ ಸಣ್ಣ ಉಂಡೆಯನ್ನು ಮಾಡಿಕೊಳ್ಳುವ. ನಾವು ಸ್ವಲ್ಪ ದಪ್ಪಾಗಿ ನಾವಿದನ್ನು ತಗೊಳ್ಬೇಕು. ಆದಷ್ಟು ಸಣ್ಣ ಸಣ್ಣ ಉಂಡೆಯನ್ನು ಮಾಡಿಕೊಳ್ಳುವ. ಆಮೇಲೆ ಅದನ್ನು ಚೆನ್ನಾಗಿ ನಾವು ಉಂಡೆ ಮಾಡಿಕೊಳ್ಬೇಕು. ಹೀಗೆ ಮಾಡಿಕೊಂಡು ನಮಗೆ ಎಷ್ಟು ಸಿಗ್ತದೆ ಅಷ್ಟು ಉಂಡೆ ಮಾಡಿಕೊಳ್ಳುವ. ಪುನೊಮ್ಮೆ ನಾವದು ಸಣ್ಣ ಸಣ್ಣ ಉಂಡೆಯನ್ನು ನಾದಿಕೊಳ್ಳುವ. ಚೆನ್ನಾಗಿ ರೌಂಡ್ ಶೇಪಿಗೆ ನಾವು ಅದನ್ನು ಉಂಡೆ ಕಟ್ಟಿಕೊಳ್ಳುವ. ಉಂಡೆ ಮಾಡಿಕೊಂಡಾಗಿದೆ. ಈಗ ನಾವಿದನ್ನು ಗೋಧಿ ಹಿಟ್ಟು ಮುಳುಗಿಸ್ಕೊಂಡೆ ಚಪಾತಿ ಥರನೇ ಲಟ್ಟಿಸ್ಕೊಳ್ಳುವ. ಆದರೆ ತುಂಬ ತೆಳುವಾಗಿ ಲಟ್ಟಿಸೋದು ಬೇಡ, ಸ್ವಲ್ಪ ದಪ್ಪಕ್ಕೆ ಇರಲಿ. ಆ ರೀತಿಯಾಗಿ ನಾವು ರೌಂಡಾಗಿ ಲಟ್ಟಿಸ್ಕೊಳ್ಳುವ. ನೋಡಿ, ನಾನೀಗ ಇಲ್ಲಿ ಲಟ್ಸ್ಕೊಂಡಾಗಿದೆ. ಇಷ್ಟು ದಪ್ಪಕ್ಕೆ ಇದೆ ಇದು. ಇದನ್ನು ನಾವೀಗ ಕಟ್ ಮಾಡಿಕೊಳ್ಳುವ. ನಾನು ಸ್ಪೂನಲ್ಲಿ ಶೇಪ್ ಕೊಡ್ತಾ ಇದ್ದೇನೆ. ನೀವು ಚೂರಿ ಇದ್ದರೆ ಅಥವಾ ನಿಮಗೆ ಡಿಸೈನರ್ ಯಾವ್ದಾದ್ರು ಇದ್ದರೆ ಚಾಕುಗಳು ಅದರಲ್ಲಿ ಕಟ್ ಮಾಡ್ಕೊಳ್ಬೋದು. ಈ ಥರ ನಾವು ಕಟ್ ಮಾಡಿಕೊಳ್ಳುವ. ಹಾಗೆ ಈಚೆ ಸೈಡಲ್ಲಿ ಕೂಡ ಕಟ್ ಮಾಡ್ತಾ ಬರುವ. ಸೈಜ್ ನಿಮಗೆ ಬೇಕಾದ ಹಾಗೆ ದೊಡ್ಡದು ಬೇಕಿದ್ದರೆ ದೊಡ್ಡದು ಮಾಡ್ಕೊಳ್ಳಿ. ಎಣ್ಣೆ ಒಳ್ಳೆ ಬಿಸಿಯಾಗಿದೆ ಈಗ. ಈಗ ನಾವಿದನ್ನು ಇದಕ್ಕೆ ಸೇರಿಸ್ತಾ ಬರುವ. ನಾವಿದನ್ನು ಡೀಪ್ ಫ್ರೈ ಮಾಡಬೇಕು. ಆಮೇಲೆ ಮೀಡಿಯಮ್ ಉರಿಯಲ್ಲಿಟ್ಟು ನಾವಿದನ್ನು ಬೇಯಿಸ್ಕೊಳ್ಳುವ. ಇಲ್ಲದಿದ್ದರೆ ಒಳಗಡೆ ಚೆನ್ನಾಗಿ ಬೇಯುವುದಿಲ್ಲ. ಇದನ್ನು ಆದಷ್ಟು ಕೆಂಪಗೆ ನಾವು ಕಾಯಿಸ್ಕೊಳ್ಳುವ. ಮೀಡಿಯಮ್ ಉರಿಯಲ್ಲಿ ಅಥವಾ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಕೆಂಪಗೆ ಕಾಯಿಸ್ಕೊಳ್ಳುವ. ನೋಡಿ, ಕ್ರಿಸ್ಪಿಯಾದಂತಹ ತುಕ್ಕುಡಿ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.